ವಾರ್ಷಿಕ ಪರೀಕ್ಷೆಗೆ ಕೇವಲ ಒಂದು ತಿಂಗಳು ಬಾಕಿಯಿರುವಾಗ ಗಾಬರಿಯಾಗದೆ ವ್ಯವಸ್ಥಿತವಾಗಿ ಓದಿದರೆ ಉತ್ತಮ ಅಂಕಗಳನ್ನು ಗಳಿಸಬಹುದು. ಈ ಒಂದು ತಿಂಗಳ ಸಮಯವನ್ನು ಹೇಗೆ ಸದುಪಯೋಗಪಡಿಸಿಕೊಳ್ಳಬೇಕು ಎಂಬುದರ ಕುರಿತು ಒಂದು ಕ್ರಮಬದ್ಧ ಮಾರ್ಗದರ್ಶಿ ಇಲ್ಲಿದೆ. ಒಂದು, ವೇಳಾಪಟ್ಟಿ ಸಿದ್ಧಪಡಿಸಿ, ಸ್ಟಡಿ ಟೈಮ್ ಟೇಬಲ್. ಉಳಿದಿರುವ ಮೂವತ್ತು ದಿನಗಳನ್ನು ವಿಷಯಗಳ ಆಧಾರದ ಮೇಲೆ ವಿಂಗಡಿಸಿ. ಕಷ್ಟವೆನಿಸುವ ವಿಷಯಗಳಿಗೆ ಹೆಚ್ಚು ದಿನಗಳನ್ನು ಮತ್ತು ಸುಲಭವಿರುವ ವಿಷಯಗಳಿಗೆ ಕಡಿಮೆ ದಿನಗಳನ್ನು ಮೀಸಲಿಡಿ. ಪ್ರತಿದಿನ ಕನಿಷ್ಠ ಎಂಟರಿಂದ ಹತ್ತು ಗಂಟೆಗಳ ಓದಿಗೆ ಸಮಯ ನಿಗದಿಪಡಿಸಿ. ಎರಡು, ಪಠ್ಯಕ್ರಮದ ವಿಶ್ಲೇಷಣೆ, ಸಿಲೆಬಸ್ ಅನಾಲಿಸಿಸ್. ಮೊದಲು ನಿಮ್ಮ ಪಠ್ಯಕ್ರಮವನ್ನು ಪೂರ್ಣವಾಗಿ ಗಮನಿಸಿ. ಯಾವ ಅಧ್ಯಾಯಗಳಿಗೆ ಹೆಚ್ಚಿನ ಅಂಕಗಳಿವೆ ಎಂಬುದನ್ನು ತಿಳಿದುಕೊಳ್ಳಿ. ಅಂತಹ ಪ್ರಮುಖ ಅಧ್ಯಾಯಗಳಿಗೆ ಮೊದಲ ಆದ್ಯತೆ ನೀಡಿ. ಮೂರು, ಕಲಿಕಾ ವಿಧಾನ. ಪಾಯಿಂಟ್ಸ್ ಮಾಡಿಕೊಳ್ಳಿ. ಓದುವಾಗ ಪ್ರಮುಖ ಅಂಶಗಳನ್ನು ಸಣ್ಣದಾಗಿ ನೋಟ್ಸ್ ಮಾಡಿಕೊಳ್ಳಿ. ಇದು ಪರೀಕ್ಷೆಯ ಹಿಂದಿನ ದಿನ ಪುನರಾವರ್ತನೆ ಮಾಡಲು ಸಹಾಯ ಮಾಡುತ್ತದೆ. ಪರಿಕಲ್ಪನೆ ಅರ್ಥ ಮಾಡಿಕೊಳ್ಳಿ. ವಿಷಯಗಳನ್ನು ಕೇವಲ ಬಾಯಿಪಾಠ ಮಾಡದೆ ಅವುಗಳ ಹಿಂದಿನ ಮೂಲ ಪರಿಕಲ್ಪನೆಯನ್ನು, ಕಾನ್ಸೆಪ್ಟ್ಸ್ ಅರ್ಥ ಮಾಡಿಕೊಳ್ಳಿ. ಚಿತ್ರಗಳು ಮತ್ತು ಸೂತ್ರಗಳನ್ನು ದಿನಕ್ಕೆ ಒಮ್ಮೆ ಬರೆದು ಅಭ್ಯಾಸ ಮಾಡಿ. ನಾಲ್ಕು, ಹಳೆಯ ಪ್ರಶ್ನೆ ಪತ್ರಿಕೆಗಳ ಅಭ್ಯಾಸ, ಪ್ರೀವಿಯಸ್ ಇಯರ್ ಕ್ವೆಶ್ಚನ್ ಪೇಪರ್ಸ್. ಕಳೆದ ಐದು ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವುದು ಅತ್ಯಂತ ಮುಖ್ಯ. ಇದರಿಂದ ಪ್ರಶ್ನೆಗಳು ಯಾವ ರೀತಿ ಬರುತ್ತವೆ ಎಂಬ ಅರಿವು ಮೂಡುತ್ತದೆ ಮತ್ತು ಸಮಯ ನಿರ್ವಹಣೆ ಮಾಡಲು ಸುಲಭವಾಗುತ್ತದೆ. ಐದು, ಪುನರಾವರ್ತನೆ, ರಿವಿಷನ್. ವಾರವಿಡೀ ಓದಿದ್ದನ್ನು ವಾರದ ಕೊನೆಯಲ್ಲಿ, ಶನಿವಾರ ಅಥವಾ ಭಾನುವಾರ ಕಡ್ಡಾಯವಾಗಿ ಪುನರಾವರ್ತನೆ ಮಾಡಿ. ಪುನರಾವರ್ತನೆ ಮಾಡದಿದ್ದರೆ ಓದಿದ್ದು ಮರೆತು ಹೋಗುವ ಸಾಧ್ಯತೆ ಇರುತ್ತದೆ. ಆರು, ಆರೋಗ್ಯದ ಕಡೆ ಗಮನವಿರಲಿ. ಸರಿಯಾದ ನಿದ್ರೆ. ದಿನಕ್ಕೆ ಕನಿಷ್ಠ ಆರರಿಂದ ಏಳು ಗಂಟೆಗಳ ಕಾಲ ನಿದ್ರೆ ಮಾಡಿ. ನಿದ್ರೆ ಕಡಿಮೆಯಾದರೆ ಏಕಾಗ್ರತೆ ಸಾಧ್ಯವಿಲ್ಲ. ಆಹಾರ. ಪೌಷ್ಟಿಕ ಆಹಾರ ಸೇವಿಸಿ ಮತ್ತು ಹೆಚ್ಚಿನ ನೀರು ಕುಡಿಯಿರಿ. ಜಂಕ್ ಫುಡ್ಗಳಿಂದ ದೂರವಿರಿ. ವಿರಾಮ. ಸತತವಾಗಿ ಓದಬೇಡಿ. ಪ್ರತಿ ಒಂದು ಗಂಟೆಯ ಓದಿನ ನಂತರ ಐದರಿಂದ ಹತ್ತು ನಿಮಿಷಗಳ ಕಾಲ ವಿರಾಮ ತೆಗೆದುಕೊಳ್ಳಿ. ಏಕಾಗ್ರತೆಗೆ ಭಂಗ ತರುವ ವಸ್ತುಗಳಿಂದ ದೂರವಿರಿ. ಪರೀಕ್ಷೆಯ ಈ ಒಂದು ತಿಂಗಳು ಮೊಬೈಲ್ ಫೋನ್, ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಮತ್ತು ಟಿವಿ ವೀಕ್ಷಣೆಯನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಿ ಅಥವಾ ನಿಲ್ಲಿಸಿ. ಉಪಸಂಹಾರ. ಪರೀಕ್ಷೆ ಎನ್ನುವುದು ಒಂದು ಸವಾಲಷ್ಟೇ ಹೊರತು ಜೀವನವಲ್ಲ. ಆತ್ಮವಿಶ್ವಾಸದಿಂದ ಮತ್ತು ಶಿಸ್ತಿನಿಂದ ಓದಿದರೆ ಯಶಸ್ಸು ಖಂಡಿತ ನಿಮ್ಮದಾಗುತ್ತದೆ. ಯೋಜಿತ ಅಭ್ಯಾಸವೇ ಯಶಸ್ಸಿನ ಮೊದಲ ಮೆಟ್ಟಿಲು. ನಿಮ್ಮ ಪರೀಕ್ಷೆಗೆ ಶುಭವಾಗಲಿ.